ಹಾಯ್ ಎಲ್ರಿಗೂ ನಮಸ್ತೆ, Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಮೊಸೊಪ್ಪು ಸಾರು. ಮುದ್ದೆಗೆ, ಅನ್ನಕ್ಕೆ ಮತ್ತು ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಸೊಪ್ಪು ನಾರಿನಂಶ ಇರುತ್ತಲ್ವ, ಅದರಿಂದ ನಾವೆಲ್ಲ ಸೊಪ್ಪಿನ ಚೆನ್ನಾಗಿ ತಿಂದರೆ, ಸೊಪ್ಪಿನಿಂದ ಮಾಡಿರುವಂಥ ಏನೇ ಪದಾರ್ಥ ಆದ್ರೂ ತಿಂದರೆ ಒಳ್ಳೆಯದು. ಆದ್ದರಿಂದ ನಾನಿವತ್ತು ಎಲ್ಲ ಸೊಪ್ಪುಗಳನ್ನ ಹಾಕಿ ಮೊಸೊಪ್ಪು ಸಾರು ಮಾಡ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಚಿಕ್ಕದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬಟ್ಲಷ್ಟು ತೊಗರಿಬೇಳೆನ ತೊಳೆದು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಟ್ಟು ಸೊಪ್ಪು ಮಿಕ್ಸು, ಎಲ್ಲ ಥರದ್ದು ಪಾಲಕು, ದಂಟು, ಹರವೆ, ಸಬ್ಬಕ್ಕಿ ಸೊಪ್ಪು ಮತ್ತು ಚಕೋತ ಸೊಪ್ಪು ಇದೆಲ್ಲ ಇದೆ. ಒಂದು ಕಟ್ಟು ಸೊಪ್ಪನ್ನ ಬಿಡಿಸಿ ತೊಳೆದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 5ರಿಂದ 6 ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊ ಸಣ್ಣದು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ದಪ್ಪದು ಆದರೆ ಅರ್ಧ ಈರುಳ್ಳಿ ತಗೊಳ್ಳಿ, ಸಣ್ಣದಾದರೆ ಒಂದು ಗೆಡ್ಡೆ ಈರುಳ್ಳಿನ ಹಾಕೋಬೋದು. ಇದಕ್ಕೆ ನಾನು ಸೊಪ್ಪು ಕಾಳು ಸ್ವಲ್ಪ ಮುಳುಗುವಷ್ಟು, ಬೇಳೆ ಮುಳುಗುವಷ್ಟಾದ್ರೂ ಸಾಕು, ಅಷ್ಟು ನೀರನ್ನು ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬರ್ಸ್ಕೊತೀನಿ. 2 ವಿಷಲ್ ಬಂದ್ರೂ ಚೆನ್ನಾಗಿರುತ್ತೆ. ನಾನು ಮಿಕ್ಸಿಗೆ ಹಾಕೋದ್ರಿಂದ ಒಂದು ವಿಷಲ್ ಬರ್ಸ್ಕೊತೀನಿ. ನೀವು ಕೈಯಲ್ಲಿ ಹಂಗೆ ಮಸಿತಾರೆ ನೋಡಿ, ಮಸಿಯೋ ಥರ ಮಾಡಿದ್ರೆ 2ರಿಂದ 3 ವಿಷಲ್ ಬರ್ಸ್ಕೋಬೇಕಾಗತ್ತೆ. ನಾನು ಒಂದು ವಿಷಲ್ ಬಂದಿದೆ ಇಲ್ಲಿ ನೋಡಿ. ಇವಾಗ ಕುಕ್ಕರ್ ಓಪನ್ ಮಾಡಿದ್ದೀನಿ. ನೀಟಾಗಿ ಬೆಂದಿದೆ ಸೊಪ್ಪು ಕಾಳು ಎಲ್ಲ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ಬಿಸಿದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳಕ್ಕಾಗಲ್ಲ, ಅದರಿಂದ ಸ್ವಲ್ಪ ತಣ್ಣಗಾಗೋವರೆಗೂ ಎತ್ತಿಟ್ಟಿರೋಣ. ಇವಾಗ ತಣ್ಣಗಾಗಿದೆ. ನಾನು ಒಂದು ದೊಡ್ಡ ಮಿಕ್ಸಿ ಜಾರ್ ತೊಗೊಂಡು ಸೊಪ್ಪು ಕಾಳು ಏನು ಬೆಂದಿದೆ, ಟೊಮೆಟೊ, ಈರುಳ್ಳಿ, ಸೊಪ್ಪು ಕಾಳು ಎಲ್ಲ ಇದನ್ನೆಲ್ಲದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು 1 ಟೇಬಲ್ ಸ್ಪೂನು ಖಾರದ ಪುಡಿ, ಅಂದರೆ ನಾವು ಮನೆಯಲ್ಲಿ ಮಾಡ್ಕೊಂಡಿರ್ತೀವಲ್ಲ ಮಸಾಲೆ ಪುಡಿ, ಸಾಂಬಾರಿಗೆಲ್ಲ ಸಾಂಬಾರು ಪುಡಿನ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಇಡಿಯ ಹಸಿ ತೆಂಗಿನಕಾಯನ್ನು ತುರಿದು ತಗೊಂಡಿದ್ದೀನಿ, ಒಂದು ಇಡಿಯಷ್ಟು. ಇವಾಗ ಸ್ವಲ್ಪ ತರಿತರಿಯಾಗಿ, ಅಂದರೆ ದಪ್ಪ ದಪ್ಪ ರುಬ್ಕೋಬೇಕು, ತುಂಬ ನೈಸಿಗೆ ಯಾವಾಗಲೂ ರುಬ್ಕೋಬಾರ್ದು ಮಸೊಪ್ಪಿಗೆ. ರುಬ್ಕೊಂಡು ಬರ್ತೀನಿ. ಅಷ್ಟಕ್ಕೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನು ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಅರ್ಧ ಗೆಡ್ಡೆ ಈರುಳ್ಳಿನ ಜಜ್ಜಿಕೊಂಡು ನಾನು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡೂ ಜಜ್ಜಿ ತಗೊಳ್ಳೋದ್ರಿಂದ ತುಂಬಾ ಘಮ ಬರುತ್ತೆ, ಪರಿಮಳ ಬರುತ್ತೆ. ಅದರಿಂದ ಇದನ್ನು ನಾನು ಒಗ್ಗರಣೆಗೆ ಹಾಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ತಿರುಗಿಸ್ಕೊಂಡಿದ್ದೀನಿ. ಇವಾಗ ನಾನು ರುಬ್ಕೊಂಡಿದ್ದಂಥ ಸೊಪ್ಪು ನೋಡಿ ಎಷ್ಟು ನೀಟಾಗಿ ರುಬ್ಬಿದ್ದೀನಿ. ನೈಸಾಗಿ ರುಬ್ಬಾರ್ದು, ಇಷ್ಟು ಚೆನ್ನಾಗಿ ತರ್ತರಿಯಾಗಿ ನೀಟಾಗಿ ರುಬ್ಕೊಂಡಿದ್ದೀನಿ. ಇವಾಗ ನಾನು ಒಗ್ಗರಣೆನಲ್ಲಿ ಒಂದ್ಸಲಿ ಚೆನ್ನಾಗಿ ಈ ಸೊಪ್ಪು ಕಾಳನ್ನೆಲ್ಲ ಫ್ರೈ ಮಾಡ್ಕೊಂಬಿಡೋಣ.
ನೋಡಿ, ಫ್ರೈ ಆಗ್ತಾ ಇದೆ, ಕುದೀತಾ ಇದೆ. ಇವಾಗ ನಾನು ಈ ಸೊಪ್ಪು ಕಾಳು ಬೇಯಿಸ್ಕೊಂಡಿದ್ದು ನೀರಿದ್ದಲ್ವಾ, ಇದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ಮೊಸೊಪ್ಪು ಸಾರಿಗೆ. ಈ ರೀತಿಯಾಗಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಮಗಿನ್ನೂ ಏನಾದರೂ ಗಟ್ಟಿ ಆಯಿತು ಸಾರು ಅಂತ ಅನ್ಸಿದ್ರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು, ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬೋದು. ಈಗ ಮುದ್ದೆ ತಿನ್ನೋಕ್ಕೆಲ್ಲ ತುಂಬ ಗಟ್ಟಿ ಆಯಿತು ಅಂತ ಏನಾದರೂ ಅನಿಸಿದಾಗ ನಾವು ನೀರು ಸೇರಿಸ್ಕೋಬೋದು. ಇಲ್ಲ ಅಂದರೆ ನಮ್ಗೆ ಇಷ್ಟೇ ಗಟ್ಟಿ ಇರಲಿ ಪರವಾಗಿಲ್ಲ ಅಂದರೆ ಇಟ್ಕೋಬೋದು. ರುಚಿ ಮಾತ್ರ ಒಂದೇ ಆಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಸೊಪ್ಪು ಕಾಳು ಬೇಯಿಸ್ಬೇಕಾದ್ರೆ ನಾವು ಯಾವಾಗಲೂ ಸೊಪ್ಪು ಸಾರಿಗೆ ಉಪ್ಪು ಹಾಕಿರಲ್ಲ, ಅಂದರೆ ಸೊಪ್ಪು ಕಾಳು ಬೇಯೋದಕ್ಕೆ ಉಪ್ಪು ಹಾಕಿರಲ್ಲ. ಅದರಿಂದ ನಾವು ಲಾಸ್ಟಲ್ಲಿ ಉಪ್ಪು ಸೇರಿಸ್ಕೊಳ್ಳೋದು. ಉಪ್ಪು ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಹದವಾಗಿದೆ ಸಾರು, ತುಂಬಾ ಒಳ್ಳೆ ಹದವಾಗಿದೆ. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷಗಳ ಕಾಲ ನಾವು ಇದು ಪಾತ್ರೆಗೆ ಮುಚ್ಚಿಬಿಟ್ಟು, ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಆಗಿದೆ. ಒಳ್ಳೆ ಘಮ ಘಮ ಅಂತ ಇದೆ. ನಾನು ಬಿಸಿ ಬಿಸಿ ಮುದ್ದೆ, ಅದ್ರ ಜೊತೆಗೆ ಒಂಚೂರು ತುಪ್ಪ ಹಾಕ್ಕೊಂಡು, ಜೊತೆಗೆ ಏನಾದರೂ ನಂಚಿಕೆಗೆ ಇಟ್ಕೊಂಡು ಹಪ್ಪಳ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಒಂಚೂರು ನಂಚಿಕೆಗೆ ಇಟ್ಕೊಂಡು ತಿಂತಾ ಇದ್ರೆ ತುಪ್ಪದ ಜೊತೆಲಿ ಮೊಸೊಪ್ಪು ಸಾರು ಸೂಪರಾಗಿರುತ್ತೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಿಮ್ಗೆ ಯಾರಿಗಾದ್ರೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಕೂಡ ಇಷ್ಟ ಆಯಿತು ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಹೆಸರು ಬಂದು Saviruchiyaata. ತುಂಬಾ ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಿ ಹಾಕಬೇಕು ಅಂತ ನನ್ನ ಆಸೆ ಇದೆ. ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡಿದ್ರೆ ನನಗೆ ಒಂಥರ ಏನನ್ಸುತ್ತೆ, ಇನ್ನೂ ಹುಮ್ಮಸ್ ಬರುತ್ತೆ ವೀಡಿಯೋಸ್ನ ಮಾಡಿ ಹಾಕೋದಿಕ್ಕೆ. ಅದರಿಂದ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.